Hi friends, welcome back to Unique Kitty channel. ಹುಡುಗರಿಗೆ ಇವತ್ತು ಮಶ್ರೂಮ್ ಪೆಪ್ಪರು ಮತ್ತು ಬೇಬಿ ಕಾರ್ನ್ ಬೇಕಂತೆ, ಸೊ ಮಾಡ್ಕೊಡ್ತಾ ಇದ್ದೀನಿ. ಹೋಟೆಲಲ್ಲಿ ಹೋಗಿ ತಿನ್ನೋ ಬದಲು ಇಲ್ಲೇ ಫ್ರೆಶ್ ಆಗಿ ಮಾಡೋಣ, ಚೆನ್ನಾಗಿ ತಿನ್ನೋಣ. ಏನು ತಿನ್ಬೇಕಾ ಇವತ್ತು? ಏನು ಬೇಕು?
ಮಶ್ರೂಮ್ ಪೆಪ್ಪರ್ ಮತ್ತು ಬೇಬಿ ಕಾರ್ನ್ ಬೇಕು.
ಹೋಟೆಲಲ್ಲಿ ಯಾಕೆ ಬೇಡ, ಇಲ್ಲೇ ಯಾಕೆ ಬೇಕು?
ಹೋಟೆಲ್ ಜಾಸ್ತಿ ಬೇಕು.
ವೆರಿ ಗುಡ್, ಮಾಡ್ಕೊಡೋಣ. ಅದಕ್ಕೆ ಏನು ಮಾಡಬೇಕಂದ್ರೆ ಕಾರ್ನ್ಫ್ಲೋರು ಮತ್ತು ಮೈದಾ ಮಿಕ್ಸ್ ಮಾಡ್ಕೊಳ್ಳೋಣ. ಅಡುಗೆ ಮನೆ ಸ್ವಲ್ಪ ಗಲೀಜಾಗೈತೆ, ನಿನ್ನೆ ಬೇರೆ ಯುಗಾದಿ ಹಬ್ಬ ಮಾಡೋರೆ, ಹಂಗಂಗೆ ಬಿಟ್ಬಿಟ್ಟವ್ರೆ. ಬಾ ಮುಂದೆ. ಓಕೆ, ಸೊ 2 ಸ್ಪೂನು ಓಕೆ ಮೈದಾ ಹಾಕೊಳ್ಳೋಣ. 2 ಸ್ಪೂನ್ ಮೈದಾ ಆಯಿತು. ಇವಾಗ 2 ಸ್ಪೂನು ಕಾರ್ನ್ಫ್ಲೋರ್ ಹಾಕೊಳ್ಳೋಣ. ಓಕೆ, 2 ಸ್ಪೂನ್ ಹಾಕೊಳ್ಳಿ ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಓಕೆ, ಅದಕ್ಕೆ ಸ್ವಲ್ಪ ಪೆಪ್ಪರ್ ಮಿಕ್ಸ್ ಮಾಡ್ಕೊಳ್ಳೋಣ. ಓಕೆ, ಪೆಪ್ಪರ್ ಮಿಕ್ಸ್ ಮಾಡ್ಕೊಳ್ಳಿ, ಸ್ವಲ್ಪ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಫ್ರೆಶ್ ಆಗಿ ಮಾಡ್ಕೊಳ್ಳಿ, ಫ್ರೆಶ್ ಆಗಿ ತಿನ್ಕೊಳ್ಳಿ. ಇವಾಗ ಸ್ವಲ್ಪ ವಾಟರ್ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ನಾವು ಕೈಯಲ್ಲೇ ಕಳ್ಸ್ಕೊತೀವಿ, ಎಲ್ಲ ನ್ಯಾಚುರಲ್ಲು. ತುಂಬ ಗಟ್ಟಿಗೆ ಮಾಡೋಕೆ ಹೋಗ್ಬೇಡಿ, ಗೋಬಿ ಮಂಚೂರಿ ಥರ, ಸ್ವಲ್ಪ ನೀರು ನೀರು ಥರ ಇರಬೇಕು. ಓಕೆ, ಹಿಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ವಿಲೇಜ್ ಬ್ಲಾಗ್ಸ್ ಬರ್ತಾ ಇರುತ್ತೆ, ಕಿಚನ್ ಬರ್ತಾ ಇರುತ್ತೆ, ಊಟಗಳು ಬರ್ತಾ ಇರುತ್ತೆ, ಮೋಟೋ ವ್ಲಾಗ್ಸ್ ಬರುತ್ತೆ. ಸಪೋರ್ಟ್ ಮಾಡಿ, ನಿಮ್ಮನೆ ಹುಡುಗ ಅಂದ್ಕೊಳ್ಳಿ, ಚೆನ್ನಾಗಿ ನೋಡಿ. ಓಕೆ, ಎಣ್ಣೆ ಬಿಸಿ ಆದಮೇಲೆ ನೋಡಿ ಈ ಥರ ಮ್ಯಾರಿನೇಟ್ ಮಾಡ್ಕೊಳ್ಳಿ, ಡಾಬಾ ಸ್ಟೈಲ್ ಈ ಥರ ಮಾಡಿಕೊಂಡು ನೋಡಿ, ಈ ಥರ ಬಿಡಿ, ಎಷ್ಟು ನೀಟಾಗಿ ಬರುತ್ತೆ. ಯಾಕೆ ಮನೇಲಿ ಚೆನ್ನಾಗಿ ಬರಲ್ಲ ಅಂದರೆ ನೀವು ಮಾಡೋ ಕನ್ಸಿಸ್ಟೆನ್ಸಿ ಚೆನ್ನಾಗಿರಬೇಕು, ಅವಾಗೆಲ್ಲ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಯಾಕಪ್ಪ ಮನೇಲಿ ಚೆನ್ನಾಗಿ ಬಂದಿಲ್ಲ, ಡಾಬಾಲ್ ಮಾತ್ರ ಚೆನ್ನಾಗಿ ಬರುತ್ತೆ ಅಂತ ನಿಮಗೆ ಅನಿಸ್ತಾ ಇರುತ್ತೆ. ಈ ಥರ ಬರಬೇಕು, ಗರಿ ಗರಿಯಾಗಿ ಬರಬೇಕು. ನೋಡಿ, ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇದು ಮೇನು, ಈ ಥರ ಮಾಡ್ಕೊಬೇಕು. ಹಿಂಗೆ ಮಾಡ್ತಾ ಇರಿ, ಒಳ್ಳೊಳ್ಳೆ ಮಾಡ್ತಾ ಇರ್ತೀನಿ ಐಟಮ್ಗಳು, ಮಾಡ್ಕೊಳ್ಳೋಣ, ತಿನ್ಕೊಳ್ಳೋಣ. ಇದು DABBA style mushroom pepper, spicy ಆಗಿರುತ್ತೆ, ಚೆನ್ನಾಗಿರುತ್ತೆ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಓಕೆ, ಗೋಲ್ಡನ್ ಬ್ರೌನ್ ಬರ್ಬೇಕಂತ ಏನಿಲ್ಲ, ಸ್ವಲ್ಪ ಬ್ರೌನ್ ಆದ್ರೂ ಸಾಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ ಈ ಥರ ಇವಾಗ ರೋಸ್ಟ್ ಆಗಿದೆ. ಇವಾಗ ತಟ್ಟೆ ಮೇಲೆ ಹಾಕಿದ್ರೆ ಸೌಂಡು ಟಕ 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 ಅಂದರೆ ಚೆನ್ನಾಗಾಗಿದೆ ಅಂತ ಅರ್ಥ. ಇದೆಲ್ಲ ನಾವು ಅಮ್ಮ ಹೇಳ್ಕೊಟ್ಟಿರೋದು ಅಲ್ಲಿ. ಓಕೆ, ಯಾವತ್ತೂ ಮನೇಲೇ ತಿನ್ಕೊಂಡಿರೋಕೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕೆಲಸ ಆಗುತ್ತೆ, ಮನೇಲಿ ಬೈಸ್ಕೊಬೋದು ಗಲೀಜಾಗ್ತಾ ಇದೆ ಅಂತ, ಬಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಜಂಕ್ ಫುಡ್ ಕಮ್ಮಿ ತಿನ್ನಬೇಕು.
ಅವಳ ಮನೆ ಒಕ್ಕನವ ಒಡ ಒಕ್ಕನವ ನನ್ನ ಹೊಟ್ಟೆ ಉರ್ಸ್ಕೊನ ಹಿಂಗೆ
ನೋಡಿ, ನಮ್ಮ ಅಮ್ಮ ಹೇಳ್ತಾ ಇದ್ದಾರೆ. ಅಲ್ಲೋಗು ಕ್ಯಾಮ್ರಾಮನ್ ಹಿಡ್ಕೊಂಬ, ಕ್ಯಾಮ್ರಾಮನ್ ಹಿಡ್ಕೊಂಬನ್ನಿ.
ಹಿಂಗೆ ನಮ್ಮ ಮನೆ ಅಡುಗೆ ಮನೆನ ಹಿಂಗೆ ಮಾಡ್ಕೊಂಡು ಮಾಡು ಅಂತ ಹೇಳೋರ ಬಿಡವಂತ.
ಓಕೆ, ಬನ್ನಿ ಬನ್ನಿ ಫ್ರೆಂಡ್. ನೋಡಿ, ಈ ಥರ ಉಗಿಸ್ಕೊಳ್ಳೋದು ಬೈಸ್ಕೊಳ್ಳೋದೆಲ್ಲ ಕಾಮನ್ನು. ತಾಯಿ ತಂದೆ ಬೈದರೆ ಅದನ್ನ ಯಾವತ್ತೂ ನೀವು ದ್ವೇಷ ಅಂತ ಅನ್ಕೊಂಬೇಡಿ, ಅದೊಂಥರ ಆಶೀರ್ವಾದ ಅನ್ಕೊಳ್ಳಿ. ಲೈಫಲ್ಲಿ ತುಂಬ ಮುಂದೆ ಬರ್ತೀರಾ, ಚೆನ್ನಾಗಿರ್ತೀರಾ. ಓಕೆ, ಮಶ್ರೂಮ್ ಆಯಿತು. ಇವಾಗ ಏನು ಹೇಳಿ ಬೇಬಿ ಕಾರ್ನ್ ಹಾಕೊಳ್ಳೋಣ. ಓಕೆ, ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇರ್ಬೇಕು. ಬೈ ಮುಂದೆ ಬಾಮ್ಮ ಕ್ಯಾಮ್ರಾಮನ್. ನೋಡಿ, ಈ ಥರ ಇರ್ಬೇಕು, ಜಾಸ್ತಿನೂ ಆಗಬಾರ್ದು ಕಮ್ಮಿನೂ ಆಗಬಾರ್ದು. ಓಕೆ, ನೋಡಿ ಹಿಂಗೆ ಎಣ್ಣೆಗೆ ಹಿಂಗೆ ಬಿಡ್ಬೇಕು, ಸುಯ್ ಅಂತ. ನೋಡಿ ಹೆಂಗೆ ಹೆಂಗೋಯ್ತು, ಓ ಓ ಅಂತ ಇದೆ ಸೌಂಡು. ಹೆಂಗೈತೆ ಕ್ಯಾಮ್ರಾಮನ್ ಸೌಂಡು?
ಚೆನ್ನಾಗೈತೆ.
ನಾವು ಒಂದಿನ ಹಿಂಗೆ ಫ್ರೈ ಮಾಡಿ ಹೊಗೆಯ ಕುಡಿಯೋಕೆ ಹಿಂಗೆ ಅಂತ ಇದ್ದೀರಿ. ಈ ಬಜ್ಜಿ ಕಬಾಬು ಡೈಲಿ ಮಾಡಿ ನಮ್ಮ ತಾಯಿ ನೋಡಿ 20 ವರ್ಷದಿಂದ ಮಾಡ್ತಾರೆ. ಈ ಕುಕ್ಕಿಂಗ್ ಮಾಡೋದು ಹಿಂಗೆ ಅನ್ಸಿರ್ಬೇಡ ಅಲ್ವಾ? ಗ್ರೇಟ್ ತಾಯಿಂದರ್ ಯಾವತ್ತೂ ಗ್ರೇಟ್. ಡೈಲಿ ಅಡುಗೆ ಮಾಡಿ, ನಾಷ್ಟ ಮಾಡಿ, ಮಧ್ಯಾಹ್ನ ಊಟ ಮಾಡಿ, ಟಿಫನ್ ಕಟ್ಟಿ ನೋಡಿಕೊಂಡು ಅವ್ರಿಗಿಂತ ಕೆಲಸ ಮಾಡೋರು ಯಾರೂ ಇಲ್ಲ. ನೋಡಿ, ನಾವು ಎಲ್ಲೋ ಇರೋರ್ ಬಗ್ಗೆ ಯೋಚನೆ ಮಾಡ್ತೀವಿ, ಮೆಸೇಜ್ ಮಾಡಿಲ್ಲ, ರಿಪ್ಲೈ ಮಾಡಿಲ್ಲ, ಊಟ ತಿಂದ ಏನು ತಿಂದೆ ಅಂತ. ಬಟ್ ಮನೇಲಿ ತಂದೆ ತಾಯಿಗೆ ನಾವು ಯೋಚನೆ ಮಾಡಿಲ್ಲ, ಒಂದಿನ ಚೆನ್ನಾಗಿದ್ಯಮ್ಮ, ತಿಂದ, ಖುಷಿ ಪಟ್ಟ ಅಂತ. ಕೇಳ್ರಿ, ಹೆಂಗ್ ಅಡುಗೆ ಮಾಡ್ಕೊಡ್ತೀನಮ್ಮ ಹೇಳಮ್ಮ ವೀಕ್ಷಕರಿಗೆ.
ನಮ್ಮ ಮಗ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟು,
ಏನೋ ಎಷ್ಟೇಟಾ?
ಭಾಳ ಎಕ್ಸ್ಪರ್ಟು.
ಎಸ್ಪೆಟ್ ಅಲ್ಲ, ಎಕ್ಸ್ಪರ್ಟ್. ಎಸ್ ಬೇಟ್ ಅಲ್ಲ, ಎಕ್ಸ್ಪರ್ಟ್.
ಏ ಮುಚ್ಕೊಂಡಿರು.
ಮಶ್ರೂಮ್ ಪೆಪ್ಪರ್ ಶುರು ಮಾಡೋಣ. ಫಸ್ಟು ಎಣ್ಣೆ ಹಾಕೊಳ್ಳಿ.
ಕುಕ್ಕರ್.
ಮುಂದೆ ಬಾ, ಮುಂದೆ ಕ್ಯಾಮ್ರಾಮನ್. ಆಯಿಲ್ ಹಾಕೊಳ್ಳಿ. ಈ ಚೈನೀಸ್ ಫುಡ್ ಎಲ್ಲ ಏನು ಗೊತ್ತಾ, ಚೆನ್ನಾಗಿ ಬಿಸಿ ಆಗ್ತಾ ಇರ್ಬೇಕು, ಅವಾಗ ಹಾಕೊಬೇಕು. ಓಕೆ, ಇವಾಗ ಬೆಳ್ಳುಳ್ಳಿ ಹಾಕೊಳ್ಳಿ. ಓಕೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಹಂಗೆ ಇದು ಹಾಕೊಳ್ಳಿ ಕ್ಯಾಪ್ಸಿಕಮ್. ಹಿಡಿಯೋದು ಕೂಡ ಇಷ್ಟರಲ್ಲಿ ಘಾಟ್ ಹೊಡಿಬೇಕು ಹಿಂಗೆ.
ಇದು ಚೆನ್ನಾಗಿ ರೋಸ್ಟ್ ಆಗಬೇಕು, ಎಣ್ಣೆಲೇ ರೋಸ್ಟ್ ಆಗಬೇಕು. ಯಾವುದೇ ಕಾರಣಕ್ಕೂ. ರುಚಿಗೆ ತಕ್ಕಷ್ಟು ಉಪ್ಪು, ಕರಿಬೇವು ಫ್ರೈ ಚೆನ್ನಾಗಿ ಫ್ರೈ ಆಗಬೇಕು ಇದು. ಸಾಕಷ್ಟು ಕರಿಬೇವನ್ನ ಹಾಕೊಳ್ಳಿ. ನೋಡಿ ನೋಡಿ, ಸೌಂಡ್ ನೋಡಿ ಹೆಂಗ್ ಬರ್ತಾ ಇದೆ, ಆ ಟೇಸ್ಟ್ ಇದೆಲ್ಲ ಚಟಾಪಟ ಚಟಾಪಟ
Once more, once more.
ಚಟಾಪಟ ಚಟಾಪಟ.
Once more, once more.
ಘಾಟ್ ಇದೆ, ಘಾಟ್ ಬರ್ಬೇಕು ಚೆನ್ನಾಗಿ. ಮನೇಲೆಲ್ಲ ಕೆಮ್ತಾ ಇದಾರೆ ಕ್ಯಾಮ್ರಾಮ್ಯಾನು ಮನೆ ಮಂದಿ ಎಲ್ಲ ಕೆಮ್ತಾ ಇದಾರೆ ಫ್ರೆಂಡ್. ಕೆಮ್ಮಬೇಕು ಚೆನ್ನಾಗಿ, ಅವಾಗೇನೆ ಚೆನ್ನಾಗಿ ಬರೋದು. ರೋಸ್ಟ್ ಹಾಕೊಳ್ಳಿ ಮನೇಲಿದ್ರೆ ಸ್ವಲ್ಪ ಟ್ಯಾಂಗಿ ಫ್ಲೇವರ್ ಬರಲಿ ಅಂತ, ಇಲ್ಲ ಅಂದ್ರೆ ಪರವಾಗಿಲ್ಲ. ಮೇನ್ ನೋಡಿ, ಒಳ್ಳೆ ಪೆಪ್ಪರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಶ್ರಣ ಹಾಕೊಳ್ಳಿ. ಮಶ್ರೂಮ್ ಪೆಪ್ಪರ್ ಡ್ರೈ, ಅದಕ್ಕೆ ಬೇಬಿ ಕಾರ್ನ್ ಹಾಕಿದ್ದೀವಿ, ಎಲ್ಲ ಹಾಕಿದ್ದೀವಿ. ಮಿಕ್ಸು ಮಾಡಿ ಮತ್ತು ಬೇಬಿ ಕಾರ್ನು ರೆಡಿ ಆಗಿದೆ. ಅಷ್ಟೇ, ರೆಡಿ ಆಯಿತು. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೋಡ್ಕೊಳ್ಳಿ, ಎಂಜಾಯ್ ಮಾಡಿ.